ಸದಾಶಿವನ ಎದುರಿನಲ್ಲಿ ಊರ ಮಂದಿ ಸೇರಲಿಂದು ಬಾಯ್ದೆರೆದುದ್ಗರಿಸುವರು ಶಿವಾರ್ಪಣಂ. ಸದಾಶಿವನ ಎದುರಿನಲ್ಲಿ ಊರ ಮಂದಿ ಸೇರಲಿಂದು ಬಾಯ್ದೆರೆದುದ್ಗರಿಸುವರು ಶಿವಾರ್ಪಣಂ. ಶಿವಾರ್ಪಣಂ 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 ಶಿವಾರ್ಪಣಂ. ಪುಟ್ಟದೊಂದು ಗುಂಡಿ ತೋಡಿ ಗಿಡವ ನೆಟ್ಟು ನೆನೆದು ಮನದಿ ಬಾಯಿ ತುಂಬ ಹೇಳುವೆಯ ಶಿವಾರ್ಪಣಂ. ಪುಟ್ಟದೊಂದು ಗುಂಡಿ ತೋಡಿ ಗಿಡವ ನೆಟ್ಟು ನೆನೆದು ಮನದಿ ಬಾಯಿ ತುಂಬ ಹೇಳುವೆಯ ಶಿವಾರ್ಪಣಂ ಶಿವಾರ್ಪಣಂ ಶಿವಾರ್ಪಣಂ. ಬೊಗಸೆ ತುಂಬ ಮಣ್ಣನಿಟ್ಟು ಮಮತೆ ಕರದಿ ಸವರಿಸುತ್ತ ನೋಟದಲ್ಲೇ ಉಸುರಿ ಬಿಡಲು ಶಿವಾರ್ಪಣಂ. ಬೊಗಸೆ ತುಂಬ ಮಣ್ಣನಿಟ್ಟು ಮಮತೆ ಕರದಿ ಸವರಿಸುತ್ತ ನೋಟದಲ್ಲೇ ಉಸುರಿ ಬಿಡಲು ಶಿವಾರ್ಪಣಂ ಶಿವಾರ್ಪಣಂ ಶಿವಾರ್ಪಣಂ. ಎಳಸು ಗಿಡವು ನಾಳೆ ಬೆಳೆದು ಪ್ರೀತಿ ಮಮತೆ ಸ್ಪರ್ಶದಲ್ಲಿ ದೇವಗೊಲಿದು ವಾಲಿ ಒಲಿದು ಶಿವಾರ್ಪಣಂ. ಎಳಸು ಗಿಡವು ನಾಳೆ ಬೆಳೆದು ಪ್ರೀತಿ ಮಮತೆ ಸ್ಪರ್ಶದಲ್ಲಿ ದೇವಗೊಲಿದು ವಾಲಿ ಒಲಿದು ಶಿವಾರ್ಪಣಂ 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 ಶಿವಾರ್ಪಣಂ. ಪ್ರಕೃತಿ ಮಡಿಲಿನಲ್ಲಿ ಮೆರೆದು ಭಕ್ತರೆದೆಯ ತಣಿಸಲಿಂದು ವರುಷದುದ್ದ ನೆನಪಿಸುತ್ತ ಶಿವಾರ್ಪಣಂ. ಪ್ರಕೃತಿ ಮಡಿಲಿನಲ್ಲಿ ಮೆರೆದು ಭಕ್ತರೆದೆಯ ತಣಿಸಲಿಂದು ವರುಷದುದ್ದ ನೆನಪಿಸುತ್ತ ಶಿವಾರ್ಪಣಂ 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 ಶಿವಾರ್ಪಣಂ. ಸರ್ವರೀಶ ನಗುವ ಧರಿಸಿ ಕರವನೆತ್ತಿ ಶುಭವ ನೆರೆವ ಆಲಿಸು ಸುಸ್ವರದಲೀಗ ಶಿವಾರ್ಪಣಂ. ಸರ್ವರೀಶ ನಗುವ ಧರಿಸಿ ಕರವನೆತ್ತಿ ಶುಭವ ನೆರೆವ ಆಲಿಸು ಸುಸ್ವರದಲೀಗ ಶಿವಾರ್ಪಣಂ. ಆಲಿಸು ಸುಸ್ವರದಲೀಗ ಶಿವಾರ್ಪಣಂ ಶಿವಾರ್ಪಣಂ ಶಿವಾರ್ಪಣಂ. ಸದಾಶಿವನ ಎದುರಿನಲ್ಲಿ ಊರ ಮಂದಿ ಸೇರಲಿಂದು ಬಾಯ್ದೆರೆದುದ್ಗರಿಸುವರು ಶಿವಾರ್ಪಣಂ. ಸದಾಶಿವನ ಎದುರಿನಲ್ಲಿ ಊರ ಮಂದಿ ಸೇರಲಿಂದು ಬಾಯ್ದೆರೆದುದ್ಗರಿಸುವರು ಶಿವಾರ್ಪಣಂ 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 ಶಿವಾರ್ಪಣಂ.